ನಾನು ಮಾಗಿ ಉಮೇಶ್ ಗೌಡ, ದಿಗ್ವಿಜಯ ಭಾರತ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿವಸ ಏನು ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆಯ ಅಧೀನದಲ್ಲಿ ಇರುವಂಥ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಲ್ಲಿ ನಡೆದಿರುವ ಬಹುಕೋಟಿ ಹಗರಣನ ನಾವು ಇವತ್ತಿನ ದಿವಸ ಪಕ್ಷದ ವತಿಯಿಂದ ಸುದ್ದಿ ಮಾಧ್ಯಮದ ಪ್ರಕಾರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಏನು ಇವತ್ತಲ್ಲಿ ಹಾಲಿ ನಿರ್ದೇಶಕರಾಗಿರುವಂಥ ಶ್ರೀಮತಿ ಸುಜಾತಾ ರಾಥೋಡ್ ಅವರು 1.5 ವರ್ಷದಿಂದ ಅಧಿಕಾರ ವಹಿಸಿಕೊಂಡಾಗಿಂದ ಇಲ್ಲಿ ನಡೆದಿರುವಂಥ ಪ್ರತಿಯೊಂದು ಟೆಂಡರ್ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಈ ಸಂಸ್ಥೆಯ ಅಧೀನದಲ್ಲಿರುವಂಥ 22 ಸರ್ಕಾರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳಲ್ಲಿ house keeping, security, man power service ಅಂತೀವಿ, ಅದರಿಂದ ಹಿಡಿದು ಹಾಸ್ಪಿಟಲ್ ಡೆವಲಪ್ಮೆಂಟ್ಸಿಂದ ಹಿಡಿದು ಮತ್ತಲ್ಲಿ ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳಿಂದ ಹಿಡಿದು ಪ್ರತಿಯೊಂದರಲ್ಲೂ ನೂರಾರು ಕೋಟಿ ಹಗರಣನ ಮಾಡಿದ್ದಾರೆ. ಇದ್ರ ಬಗ್ಗೆ ಹಲವಾರು ಬಾರಿ ನಾವು ದೂರುಗಳನ್ನ ಕೊಟ್ಟರು ಸಹ ಸರ್ಕಾರ ಸರಿಯಾದಂಥ ಕ್ರಮಗಳನ್ನ ವಹಿಸಿಲ್ಲ. ಆದರೆ ನಾವು ಈ ಮಾಧ್ಯಮದ ಮೊರೆ ಬಂದು ನಾಳೆ ದಿವಸ ನಾವು ಸೋಮವಾರ ಇದರ ಬಗ್ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಲೋಕಾಯುಕ್ತದಲ್ಲಿ ನಾವು ದೂರನ್ನ ಸಲ್ಲಿಸ್ತಾ ಇದ್ದೀವಿ. ಇದರಲ್ಲೂ ಸಹ ಇವರು ಸೂಕ್ತವಾಗಿ ಕ್ರಮ ಜರುಗಿಸದೆ ಹೋದರೆ ನಾವು ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತೇಳಿ ಪಕ್ಷದ ವತಿಯಿಂದ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಸ್ಪಷ್ಟ ನಿರ್ದೇಶನವಿದ್ದರೂ ಸಹ ಪ್ರಸ್ತುತ ನಿರ್ದೇಶಕರಾದ ಶ್ರೀಮತಿ ಡಾಕ್ಟರ್ BL Sujata Rathod ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ವರ್ಕ್ ಪ್ಲಾನ್ ಮೆಥಡಾಲಜಿ ಡೆಮಾನ್ಸ್ಟ್ರೇಷನ್ಗೆ ಅಂಕಗಳನ್ನು ಹೆಚ್ಚಿಸ್ತಾರೆ. ಅಂದ್ರೆ ಇವ್ರೇನ್ ಮಾಡ್ತಾರೆ ಅಂತಂದ್ರೆ, ಯಾರಿಗೆ ನಾವು ಇಲ್ಲಿ ನಿಜವಾಗ್ಲೂ ಅನುಭವ ಇರುವಂತವ್ರಿಗೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿರುವಂತಹ ಗುತ್ತಿಗೆ ಕಾರ್ಮಿಕರನ್ನ ಯಾರು ತಂದ್ಕೊಳ್ತಾರೆ ಅಂತವ್ರಿಗೆ ಕೊಡ್ಬೇಕಾಗಿರೋದನ್ನ ಇವ್ರೇನ್ ಮಾಡ್ತಾರೆ, ಇವ್ರಿಗೆ ಬೇಕಾದಂತವ್ರಿಗೆ ಆಯ್ಕೆ ಮಾಡಿಕೊಂಡು ನಕಲಿ ಅಂಕಗಳನ್ನ ಅದಕ್ಕೆ ಕೊಟ್ಟು, ಅಂದ್ರೆ ಮಾರ್ಕ್ಸ್ ಹಾಕ್ಬೇಕು, ಹಾಕ್ಬಿಟ್ಟು ಕೊಡ್ತಾರೆ. ಅಂದ್ರೆ ಅಲ್ಲೇನಾಗ್ತದೆ, ಭ್ರಷ್ಟಾಚಾರ ನಡೀತು ಅಂತಾನೆ ಅರ್ಥ. ಈಗ ಒಂದು ಟೆಂಡರ್ ಯಾರು ಕಡಿಮೆ ಕೂಗಿರ್ತಾನೆ ಅವನು ಕೊಡ್ಬೇಕಾಗ್ತದೆ. ಇಲ್ಲ ಅದು ನಡೆದಿರಲ್ಲ, ಯಾರು ಜಾಸ್ತಿ ಮಾಡಿರ್ತಾನೆ ಅವನಿಗೆ ನಡೆದಿರ್ತದೆ, ಟೆಂಡರ್ ಅವನಿಗೆ ಕೊಟ್ಟಿರ್ತಾರೆ. ಅದು ಇಲ್ಲಿ ಆಗಿರುವಂತದ್ದು. ಇಲ್ಲಿ ಇನ್ನೊಂದು ಏನಾಗ್ತದೆ ಅಂತಂದ್ರೆ, ಈ ಟೆಂಡರ್ಗಳಲ್ಲಿ ಭಾಗವಹಿಸಿದಂತ ಅರ್ಹ ಸಂಸ್ಥೆಗಳನ್ನ ಬಿಡ್ತಾರೆ. ಪಾಪ ಯಾರು ನಿಜವಾಗ್ಲೂ ಕರೆಕ್ಟ್ ಆಗಿದ್ರು, ಆಥರೈಸ್ಡ್ ಆಗಿದ್ರು ಅವ್ರನ್ನ ಬಿಟ್ಟು ಯಾವ್ದೊಂದು ಸ್ಫೂರ್ತಿ ಸೆಕ್ಯೂರಿಟಿ ಅಂಡ್ ಅಲೈಡ್ ಸಂಸ್ಥೆಗೆ QCBS ವಿಧಾನ. ಅಂದ್ರೆ ಈ QCBS ಅಂತಂದ್ರೆ quality and cost based selection ಅಂತೇಳಿ ಆ ಆಧಾರದ ಮೇಲೆ ಮಾಡ್ತಾರೆ. ಇದೊಂದೇ ಅಂತಲ್ಲ, ಚಿಕ್ಕಬಳ್ಳಾಪುರದ ನಂದಿ ಮೆಡಿಕಲ್ ಇರ್ಬೋದು, ಗುಲ್ಬರ್ಗ, ಗದಗ, ಬೆಂಗಳೂರು, ಎಲ್ಲ ಕಡೆನೂ, ರಾಜ್ಯದ ಬಹುತೇಕ ಎಲ್ಲ ಕಡೆನೂ ಆಗಿರುವಂತಹ ವ್ಯಾಪಕವಾಗಿ ತಮ್ಮ ಭ್ರಷ್ಟಾಚಾರದ ಕೈಯನ್ನ ಆಡಿಸಿ ಸಂಪೂರ್ಣವಾಗಿ ಹೆಚ್ಚು ಕಮ್ಮಿ ಇಲಾಖೆನ ಭ್ರಷ್ಟಕೂಪದ ತಳ್ಳಿಬಿಟ್ಟಿದ್ದಾರೆ. ಈ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರು ಗಮನ ಹರಿಸಬೇಕಾಗಿದೆ. ಮತ್ತು ಡಾಕ್ಟರ್ ಶ್ರೀಮತಿ BL Sujata Rathod ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ 2 ಶಿವಲಿಂಗ್ ಪ್ರಭು ವಾಲಿ, ಸರ್ಕಾರದ ಅಧೀನ ಕಾರ್ಯದರ್ಶಿ 1 ಬಾಲಪ್ಪ, ಜಂಟಿ ಕಾರ್ಯದರ್ಶಿಗಳಾದ ವೆಂಕಟೇಶ್ ಮೂರ್ತಿ, ಅಮಾನತಿನಲ್ಲಿರುವ ಅಧೀನ ಕಾರ್ಯದರ್ಶಿ ಮಂಜುನಾಥ್ ಹಾಗೂ KSNCಯ ರಿಜಿಸ್ಟ್ರಾರ್ ಮಲ್ಲು ಮತ್ತು ಕರ್ನಾಟಕ ರಾಜ್ಯ ಶುಶ್ರೂಷಾ ಪರೀಕ್ಷಾ ಮಂಡಳಿಯ ಮಡಿವಾಳಪ್ಪ ನಾಗರಹಳ್ಳಿ, ಪ್ಯಾರಾಮೆಡಿಕಲ್ ಬೋರ್ಡ್ನ ವಿಶೇಷಾಧಿಕಾರಿ ಡಾಕ್ಟರ್ ವಿಜಯಕುಮಾರ್, ಕಸ್ಟೋಡಿಯನ್ ಶರತ್ ಕುಮಾರ್, ಸಚಿವರ ಆಪ್ತ ಸಹಾಯಕ ಕೃಷ್ಣೇಗೌಡ, ಗುಲ್ಬರ್ಗದ ಆನಂದ್ ಪೂಜಾರಿ, ಆಡಳಿತಾಧಿಕಾರಿ ಶಿವಾನಂದ್ ಕರಾಳೆ, ಇವರೆಲ್ಲರ ವಿರುದ್ಧ ತನಿಖೆ ಆಗಬೇಕಾಗಿದೆ. ಇವರೆಲ್ಲರೂ ಇದರಲ್ಲಿ ದುರುದ್ದೇಶಪೂರ್ವಕವಾಗಿ ಸೇರಿಕೊಂಡು ಹಾಳು ಮಾಡಿದ್ದಾರೆ ಇದನ್ನೆಲ್ಲ. ಈ ಟೆಂಡರ್ಗಳಲ್ಲಿ ಇತ್ಯರ್ಥಪಡಿಸಿರುವಂತಹ ನಡಾವಳಿಗಳು ಕೂಡ ಇದುವರೆಗೂ ಯಾವುದು ಅಕ್ರಮಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಯಾವ ನಿಟ್ಟಿನಲ್ಲಿ ಅಂತಂದ್ರೆ, ಅಸಂಘಟಿತ ಕಾರ್ಮಿಕರು ಪಾಪ ಇವತ್ತು ಒಬ್ಬ ಕಾರ್ಮಿಕ ಈಚೆ ಬಂದು ದುಡ್ಕೊಂಡು ಹೋಗ್ತಾನೆ ಅಂದ್ರೆ ಅವ್ನು ಬೆಳಗಿನ ಸಂಜೆವರೆಗೂ ಮೈ ಮುರಿದು ದುಡಿತಾನೆ. ಅವನಿಗೆ ಏನು ನಿಜವಾಗಿ ಸೇರ್ಬೇಕು, ಆತನ ಒಂದು ವೇತನ, ಆತನ ಒಂದು ಸಂಬಳ ಪಾಪ ಏನಿದೆ ದಿನಗೂಲಿ ಅದು ಸೇರ್ತಾ ಇಲ್ಲ. ಇವತ್ತು ಇದೆಲ್ಲ ಸೇರ್ತಾ ಇರೋದು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಮತ್ತು ಅದನ್ನ ಹೋಗಲಾಡಿಸಬೇಕಾಗಿದೆ. ಈ ಒಂದು ಸೂಕ್ತ ಟೆಂಡರ್ದಾರರಿಗೆ ಯಾರು ಕೊಡಬೇಕಾಗಿತ್ತು L1 ಆಗಿ ಅಂತವ್ರಿಗೆ ಕೊಡದೇ ಇರೋದ್ರಿಂದ ಆ ಬೊಕ್ಕಸಕ್ಕೆ ಆಗ್ತಾ ಇರುವಂತಹ ನಷ್ಟವನ್ನು ಕೂಡ ತಡೆ ಹಿಡಿಬೇಕು. ಇದನ್ನ ಮಾನ್ಯ ನ್ಯಾಯಾಧೀಶರಿಂದನೋ ಅಥವಾ ಲೋಕಾಯುಕ್ತರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವಂತ ಅಧಿಕಾರಿಗಳೇ ಇದಕ್ಕೆ ಬೇಕಾಗಿರೋದು. ಯಾಕೆಂತಂದ್ರೆ ಆಡಳಿತ ಸರ್ಕಾರನೇ ಇರೋದು. ಆಡಳಿತ ಸರ್ಕಾರದ ಈ ಇಂಥ ಸಮಯದಲ್ಲೇ ಸುಜಾತಾ ರಾಥೋಡ್ ಅವರು ಕೂಡ ಪ್ರಭಾವಿ ಲೇಡಿ, ಅವರೇನು ಕಡಿಮೆ ಏನಲ್ಲ. ಅಂಥವ್ರ ವಿರುದ್ಧ ತನಿಖೆ ಆಗ್ಬೇಕು ಮತ್ತೆ ವಿಚಾರಣೆ ಆಗ್ಬೇಕು ಅಂತಂದ್ರೆ ತುಂಬಾ ದೊಡ್ಡ ವಿಚಾರಣೆ ಇದು. ಅಷ್ಟೊಂದು ಸುಲಭಕ್ಕಾಗಲ್ಲ. ಯಾಕೆಂದ್ರೆ ಅವರು ರಾಜಕೀಯವಾಗಿ ಕೂಡ ಪ್ರಬಲವಾಗಿದ್ದಾರೆ. ಇದು ಈ ದೂರುಗಳನ್ನ ಪರಿಶೀಲಿಸಿ ಕೂಡ ಕ್ರಮ ಆಗ್ಬೇಕಾಗಿದೆ. ಹೇಳಿ ಏನಾದ್ರು.
ಸರ್, ರಾಜಕೀಯವಾಗಿ ಪ್ರಬಲವಾಗಿದ್ದಾರೆ, ಏನ್ ಸರ್ ಅದರ ಅರ್ಥ?
ರಾಜಕೀಯವಾಗಿ ಪ್ರಬಲವಾಗಿ ಅಂತಂದಾಗ ಯಾರು ಶ್ರೀಮತಿ ಸುಜಾತಾ ರಾಥೋಡ್ ಅವರ ಯಜಮಾನರು ಪ್ರಕಾಶ್ ರಾಥೋಡ್ MLC ಆಗಿದ್ದರು. ಅವರೇ ರಾಜಕೀಯ ಪ್ರಭಾವ ಸರ್
ಯಾವ ಪಕ್ಷದಲ್ಲಿ? ಯಾವ ಪಕ್ಷದಲ್ಲಿ? ಅದನ್ನೇ ಹೇಳಿ, ಅದನ್ನೇ ಹೇಳಿ ಹೇಳಿ.
ಕಾಂಗ್ರೆಸ್ನಲ್ಲಿ ಅವರು MLC ಅಲ್ಲ, ಈಗ ಅದ್ರದ್ದೇ ಹೇಳ್ತಾ ಇರೋದು ನಾನು, ಏನಂದ್ರೆ ಬಿಡಿಸಿ ಹೇಳಿರ್ಲಿಲ್ಲ ಅಷ್ಟೇನೆ.
ಇಲ್ಲ ಸರ್, ಯಾವುದು ಅಂದಾಗ ಈ ಪಕ್ಷದ ಬಗ್ಗೆ ಮಾತಾಡ್ತಾ ಪಕ್ಷ ಹೆಸರು ಹೇಳಿ.
ಖಂಡಿತ ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಅವರೊಬ್ಬ MLC ಆಗಿ ಮುಖ್ಯಮಂತ್ರಿಗಳ ಜೊತೆ ಅನ್ಯೋನ್ಯವಾಗಿರ್ತಾರೆ. ಇಲ್ಲಿ ಏನು ಅಂತಂದ್ರೆ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ಜೊತೆಗೆ ಅನ್ಯೋನ್ಯವಾಗಿರುವಾಗ ಈ ಒಂದು ಸಮಾಚಾರ, ಏನ್ ಘಟನೆ ಇದೆ, ಇದು ಸಮಗ್ರವಾಗಿ ತನಿಖೆ ಆಗ್ಬೇಕು, ಆಗುತ್ತಾ ಇಲ್ವಾ ಅನ್ನೋದೇ ಇವಾಗ ಅನುಮಾನ. ಅದಕ್ಕೆ ನಾವು ಇದನ್ನೊಂದು ಪತ್ರಿಕಾಗೋಷ್ಠಿ ಕರೆದು, ಯಾಕಂದ್ರೆ ನಾಳೆ ಇವರು ಟ್ರಾನ್ಸ್ಫರ್ ಆಗಿರೋ ಅಥವಾ ನಿವೃತ್ತರಾಗಿರೋ ಹೋಗ್ಬಿಟ್ರೆ ಮುಗಿದೋಗ್ತದೆ. ಅದಾಗಬಾರ್ದು ಅನ್ನೋದು ನಮ್ಮ ಭಾವನೆ.
ಸರ್, ನಿಮ್ಮ ಪಕ್ಷದಿಂದ ಏನಾದ್ರು ಮನವಿ ಸಲ್ಲಿಸಿದ್ದೀರಾ ಸರ್ಕಾರಕ್ಕೆ?
ಸಲ್ಲಿಸಿದ್ವಿ, ಸಲ್ಲಿಸ್ತೀವಿ, ಈಗ ಸಲ್ಲಿಸ್ತೀವಿ, ಪತ್ರಿಕಾಗೋಷ್ಠಿ ಮಾಡಿ ಸಲ್ಲಿಸ್ತೀವಿ.
ಯಾರು ಸಲ್ಲಿಸಿದ್ದು?
ಅದಕ್ಕೋಸ್ಕರನೇ ಪತ್ರಿಕಾಗೋಷ್ಠಿ ಕರೆದಿದ್ದು.
ಇಲ್ಲಿಯವರು ಯಾವುದೇ ರೀತಿಯಲ್ಲಿ ಇದು ಮಾಡಿಲ್ಲ ಸರ್ಕಾರಕ್ಕೆ ಮನವಿ ಕೊಟ್ಟಿಲ್ಲ.
ಈ ಪತ್ರಿಕಾಗೋಷ್ಠಿ ಮಾಡಿ ಕೊಡ್ಬೇಕು ಸರ್. ಯಾಕಂದ್ರೆ ಮೊದಲೇ ಕೊಡೋದಕ್ಕೂ ಒಂದು ಪತ್ರಿಕಾಗೋಷ್ಠಿ ಮಾಡಿ ಕೊನೆ ಪಕ್ಷ ನೀವೆಲ್ಲರೂ ನಮ್ಮ ಜೊತೆಗೆ ನಮ್ಮ ಬೆನ್ನಿಗೆ ನಿಂತಿದ್ದೀರಾ ಅನ್ನೋದು ಗೊತ್ತಾದಾಗ ಏನಾದ್ರು ಒಂದು ಬದಲಾವಣೆ ಆಗ್ಬೋದು.
ಅಲ್ಲ, ಯಾವಾಗ ಈಗ ಅಂದ್ರೆ ಈಗ ಒಂದು ವಾರದಲ್ಲಿ ಕೊಡ್ತೀರಾ ಅಥವಾ ರೀಸೆಂಟ್ಲಿ ಕೊಡ್ತೀರಾ ಹೆಂಗೆ?
ಕೊಡ್ತೀವಿ ಸರ್, ಸೋಮವಾರ ಕೊಡ್ತೀವಿ ಸರ್.
ಅದೇ.
ಸೋಮವಾರ.
ಇದರ ಹಿಂದೆ ಬೇರೆ ರಾಜಕೀಯ ವ್ಯಕ್ತಿಗಳದ್ದು ಕೈವಾಡ ಇದೆಯಾ?
ಯಾವ ಥರ ಅಂತ ಗೊತ್ತಾಗಲಿಲ್ಲ.
ಬ್ಯಾಕ್ಗ್ರೌಂಡ್ ಅವ್ರಿಗೆ ಪ್ರಬಲ ಪ್ರಬಲ ಅಂದಾಗ ಅದು ಒಂದೇ ಅಲ್ಲ.
ಇದೆಯಲ್ಲ ಸರ್, ಕಾಣ್ತಾ ಇದೆಯಲ್ಲ.
ಅವ್ರು ಬಿಡಿ, ಅವ್ರು ಬಿಟ್ಟು ಬೇರೆ ಯಾರು ಇದ್ದಾರೆ? ಯಾರು ಸಚಿವರು ಯಾರು ಸಪೋರ್ಟ್ ಇದ್ದಾರೆ ಅವ್ರಿಗೆ?
ಈ ಸಚಿವರು ಬಹಳ ನಿಷ್ಠೆ. ಏನಿದೆ ಸಂಬಂಧಪಟ್ಟಂತೆ ಇರುವಂಥ ಶರಣ ಪ್ರಕಾಶ್ ಪಾಟೀಲ್ ಎಲ್ಲರೂ ಹೇಳೋದು ನಿಷ್ಠೆಯಲ್ಲಿರುವಂಥ ಒಬ್ಬ ಸಚಿವರು ಈ ಸರ್ಕಾರದಲ್ಲಿ. ಯಾಕಂದ್ರೆ ಅವ್ರ ಪ್ರೋಗ್ರಾಮ್ಸ್ಗಳನ್ನು ಅಷ್ಟೇ, ಹೆಲ್ತಲ್ಲಿ ಡೆವಲಪ್ಮೆಂಟ್ಸ್ ಆಗಬೇಕು ಅಂತೇಳಿ ಸಾವಿರಾರು ಕೋಟಿ ಅನುದಾನನ ಮಾಡಿಸ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ. ಈಗ ತಾವು ಕೇಳಿದ ಪ್ರಶ್ನೆಯಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದ ಅಂಡರ್ನಲ್ಲಿ ಬರುವಂಥದ್ದು, ಅಧೀನದಲ್ಲಿ ಇರುವಂಥದ್ದು ಕರ್ನಾಟಕ ಸ್ಟೇಟ್ ನರ್ಸಿಂಗ್ ಕೌನ್ಸಿಲ್ ಅಂತ ಒಂದಿದೆ. ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ತಯಾರು ಮಾಡುವಂಥದ್ದು ಒಂದು ಬೋರ್ಡ್. ಅಲ್ಲಿ ಒಬ್ಬ ಪ್ರಭಾವಿಯಾಗಿ ಬಂದು ಕುಂತಿರೋದು ರಿಜಿಸ್ಟ್ರಾರ್ ಮಲ್ಲು ಅಂತೇಳಿ. ಕಿದ್ವಾಯಿನಲ್ಲಿ ಉಪನ್ಯಾಸಕರಾಗಿ ವರ್ಕ್ ಮಾಡಬೇಕಾಗಿದ್ದಂಥ ಒಬ್ಬ ವ್ಯಕ್ತಿ ತನ್ನ ಪ್ರಭಾವ, ಮಳವಳ್ಳಿ ಭಾಗದ ಪ್ರಭಾವ, ಮುಖ್ಯಮಂತ್ರಿಗಳ ಮಗನ ಪ್ರಭಾವನ ಇಟ್ಕೊಂಡು, ಮಠಮಾನ್ಯಗಳ ಪ್ರಭಾವನ ಇಟ್ಕೊಂಡು ಅಕ್ರಮವಾಗಿ ಬಂದು ಕುಂತಿದ್ದಾನೆ 2 ವರ್ಷದ ಪ್ರಭಾವವಾಗಿ. ಇವತ್ತು 80 ಕೋಟಿ ಇತ್ತು KNC fund. ಏನ ವಿದ್ಯಾರ್ಥಿಗಳಿಂದ ಸಂಗ್ರಹಿಸುವಂಥ ಶುಲ್ಕ, ಮಾರ್ಕ್ಸ್ ಕಾರ್ಡಲ್ಲಾಗ್ಬೋದು, ರಿನ್ಯೂವಲ್ನಲ್ಲಾಗ್ಬೋದು, ನರ್ಸಿಂಗ್ ಕಾಲೇಜಿನಲ್ಲಿ ಫಂಡು 80 ಕೋಟಿ ಇತ್ತು. ಮತ್ತು ಸ್ವಂತ ಅದಕ್ಕಾದಂಥ ಒಂದು ಬಿಲ್ಡಿಂಗ್ ಇದೆ. ಆದರೆ ಈ ಥರದಲ್ಲಿ ಇವರಿವರೇ ತೀರ್ಮಾನಗಳನ್ನ ಮಾಡಿಕೊಂಡು, ಇವರೇ ಒಂದು ಅಧಿಸೂಚನೆಗಳನ್ನ ಹೊರಡಿಸ್ಕೊಂಡು ಇವತ್ತು ಅಲ್ಲಿದ್ದ 80 ಕೋಟಿನ ಖಾಲಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅದು ನಿಲ್ಲಾಗಿದೆ, ಒಂದು 3 ಕೋಟಿನೋ 2 ಕೋಟಿನೋ ಇರ್ಬೋದು. ಅದರಲ್ಲೂ ಬೇರೆ ಹೊಸ ಕನ್ಸ್ಟ್ರಕ್ಷನ್ಸ್ ಮಾಡ್ತಾರೆ. ಇಲ್ಲಿ ಎಲ್ಲಿ ಸಂಪರ್ಕ ಹೋಗ್ತೀವಿ, ಕಾಂಗ್ರೆಸ್ ಪಕ್ಷದ ಸಂಪುಟದಲ್ಲಿರುವಂಥ ಈ ಪ್ರಭಾವಿ ಏನು ನಾವೇನು ಹೇಳ್ಬೋದು ಅಂತ ಹೇಳಿದ್ರೆ, ಅಕ್ರಮಗಳಿಗೆ ದಾರಿ ಮಾಡ್ಕೊಳ್ಳೋ ಅಂಥವ್ರು ಇವತ್ತಿನ ದಿವಸ KNCನಾಯ್ತು. ಎರಡನೇದು, ಕಲಬುರಗಿಯಿಂದಲೇ ಬಂದು ಇದೇ ಶಿಕ್ಷಣ ಪ್ರಾಧಿಕಾರ ಏನಿದೆ, ಎಕ್ಸಾಮ್ದು ಬೋರ್ಡ್ ಇದೆ, ಆ ಬೋರ್ಡಲ್ಲಿ ಕುಂತಿದಂಥ ಮಡವಾಳಪ್ಪ ನಾರ್ಮಲಿ ಅಂತ ಅವ್ರ ಹೆಸರು, ಆತನೂ ಸಹ ಅಷ್ಟೇನೆ ಒಂದಂತ ರಾಜಕೀಯ ಪ್ರಭಾವನ ಬೀರ್ಬಿಟ್ಟು ಇಲ್ಲಿ ಬಂದು ಕೂತಿದ್ದಾರೆ. ಅಲ್ಲಿದ್ದದ್ದು ಅಷ್ಟೇ ಫಂಡು. ಈ ಥರದಲ್ಲೇನೆ ಸರ್ಕಾರ ಸಾವಿರಾರು ಕೋಟಿ ಕೊಟ್ಟರು ಅನುದಾನ ಕೊರತೆ ಆಗಿದೆ ಅನ್ನೋದನ್ನ ನೆಪ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿಂದ 10 ಕೋಟಿ, 14 ಕೋಟಿ ಈ ತರ ತೆಗ್ದು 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 ಖಾಲಿ ಮಾಡ್ತಾ ಇದ್ದಾರೆ. ಮುಂದುವರೆದಂತೆ ಏನಾಗ್ತಾ ಇದೆ, ಈ ಬಡ ಜನರು ನರ್ಸಿಂಗ್ ಮಾಡ್ತಾ ಇದ್ದಾರೆ. ಈ ನನ್ನ ಸಬ್ಜೆಕ್ಟ್ ಅಲ್ಲಿ ಆದ್ರೂ ಯಾಕೆ ಅಂತ ಹೇಳ್ತೀನಿ, ಇವತ್ತು ಪ್ರಭಾವಕ್ಕೆ ಮಣೆ ಹಾಕಿ KNC ನಲ್ಲಿ ನಡೀತಿದ್ದಂಥ ಜನರಲ್ ನರ್ಸಿಂಗ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಎಲ್ಲ BScನೇ ಮಾಡ್ಕೊಡ್ಬೇಕು ಅಂತೇಳಿ. ಅಲ್ಲಿ ಹೋಯ್ತು ಅಂತಂದ್ರೆ 1.5 ಲಕ್ಷ, 2 ಲಕ್ಷ, ಕಾಲೇಜ್ಗಳಲ್ಲಿ 5 ಲಕ್ಷ, ಈ ತರ ಏನಾಗ್ತದೆ, ಬಡ ವಿದ್ಯಾರ್ಥಿಗಳು ಸುಲಭವಾಗಿ ನರ್ಸಿಂಗ್ ಮಾಡಕ್ಕೆ ಆಗೋದಿಲ್ಲ ಅಂತ ಅಧ್ವಾನಗಳನ್ನ ಮಾಡ್ತಾ ಇದ್ದಾರೆ. ಈ ಭ್ರಷ್ಟಾಚಾರದ ವಿಚಾರ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, 1.5 ವರ್ಷದ ಹಿಂದೆ ಸುಜಾತ ರಾಥೋಡರಿಗೆ ನಿರ್ದೇಶಕರಾಗಿ ಬರ್ತಾರೆ, ತಮ್ಮ ಪ್ರಭಾವ ಬೀರಿ ಬಂದ ನಂತರದಲ್ಲಿ ನಡೆದಿರುವಂತಹ ಪ್ರತಿಯೊಂದು ಟೆಂಡರ್ನಲ್ಲೂ ಅಕ್ರಮ ಹಗರಣಗಳು ನಡೆದಿದೆ.
ಇದ್ರ ಬಗ್ಗೆ ಸುಮಾರು 140 ಕೋಟಿ ಆದಾಗ ಒಂದ್ಸತಿ ಎಲ್ಲ ಎಚ್ಚರಿಸಿದ್ರು, ಅವಾಗ್ಲೂ ಸಹ ಅದನ್ನ ನಡೆಸಲಿಲ್ಲ. ಈಕೆ ಮಿಂಟೋನಲ್ಲಿ, ಆಕ್ಚುಲಿ ಮಿಂಟೋನಲ್ಲಿ ಈ ಅಮ್ಮ ನೇತ್ರ ತಜ್ಞೆ ಆಗಿರ್ಬೇಕಾದ್ರೆ, ಆದ್ರೆ ತನ್ನ ಪ್ರಭಾವ ಇಲ್ಲಿ ಮುಖ್ಯ. ಕರ್ನಾಟಕ ವೈದ್ಯಕೀಯ ಶಿಕ್ಷಣ ನಿರ್ದೇಶಕರಾಗಿ ಕುಂತ್ಕೊಂಡ್ಬಿಡ್ಬೇಕು. ಮತ್ತು ಇನ್ನೊಂದು ಎಲ್ಲಿಗೆ ಹೋಗಿತ್ತು ಇವ್ರದ್ದು ಅಂತ ಹೇಳಿದ್ರೆ, ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ VC ಆಗಕ್ಕೂ ಸಹ ಪ್ರಯತ್ನ ಪಟ್ಟರು. ಅದಕ್ಕೆ ಬೇಕಲ್ಲ ಫಂಡು, ಅದು ಎಲ್ಲೆಲ್ಲಿ ತಲುಪಬೇಕು ಗೊತ್ತಿಲ್ಲ. ಅದರಲ್ಲೂ ನಿಟ್ಟಿನಲ್ಲಿ ಸಂಪಾದನೆ ಮಾಡ್ಕೊಂಡು ಈ ಕೊನೆಯ ಭಾಗದಲ್ಲಿ
ಸರ್, ನಿಮ್ಮ ಟಾರ್ಗೆಟ್ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವು ಅಥವಾ ಅವರೇನು ಏನಕ್ಕಂದ್ರೆ ಇದನ್ನ ಬಿಟ್ಟು ಬೇರೆ ಬೇರೆ ವಿಷಯ ಹೇಳ್ತಾ ಇದ್ದೀರಾ.
ಭ್ರಷ್ಟಾಚಾರ ಅಲ್ಲಲ್ಲ, ನೀವು
ಅದು ಕೇಳ್ಕೊಂಡಾಗ ನೀವು ಮುಂದಿನಿಂದಲೂ ಫಾಲೋ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ.
ಇಲ್ಲ ಇಲ್ಲ ಇಲ್ಲ, ನಾನು ಏನಕ್ಕೆ ಅದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ವೈದ್ಯಕೀಯ ಶಿಕ್ಷಣ ನಿರ್ದೇಶನದ ಅಧೀನದಲ್ಲಿ ಇರುವಂತ ಕಾಲೇಜುಗಳು ಫಂಡ್ಗಳನ್ನ ಎತ್ತಿದ್ರು, ಆ ಭ್ರಷ್ಟಾಚಾರದ ನಾನು ಲಿಸ್ಟಲ್ಲಿ ಹಾಕಿದ್ದೀನಿ ಅದನ್ನ. ಎರಡನೇದು, ಇವ್ರ ಮೇಲೆ ಏನೇ ಆಪಾದನೆ ಬಂದ್ರು ಇಲ್ಲಿ ಒಂದ್ ಕಡೆ ಪ್ರಭಾವಿ ಆಗಿರೋದ್ರಿಂದ, ರಾಜಕೀಯದ ಒಂದು ಬೆಂಬಲ ಇರೋದ್ರಿಂದ ಏನಾಗ್ತಾ ಇದೆ, ಅದನ್ನೆಲ್ಲ ಅಲ್ಲೇ ತಡೆ ಹಿಡ್ಕೊಳ್ತಾ ಇದ್ದಾರೆ. ಇದನ್ನ ನಾನು ಪತ್ರಿಕಾಗೋಷ್ಠಿನಲ್ಲಿ ಘೋಷಿಸಿ ನಾಳೆ ದಿವಸ ಸೋಮವಾರ ನಾವು ಏನು ಲೋಕಾಯುಕ್ತಕ್ಕಾಗ್ಬೋದು, ಕರ್ನಾಟಕದ ಚೀಫ್ ಸೆಕ್ರೆಟರಿಗಾದ್ರಾಗ್ಬೋದು, ಮುಖ್ಯಮಂತ್ರಿಗಾಗ್ಬೋದು, ಪ್ರತಿಯೊಬ್ಬರಿಗೂ ನಾವು ಈ ದೂರನ್ನ ಸಲ್ಲಿಸ್ತೀವಿ. ನಮ್ಮ ಒಂದೇ ಬೇಡಿಕೆ, ಈ ಭ್ರಷ್ಟಾಚಾರದ ಸಂಪೂರ್ಣ ತನಿಖೆಯಾಗಿ ತಪ್ಪಿತಸ್ಥರಿಗೆ, ನಾನು ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿ ವರ್ಗನೂ ನಮ್ಮ ಪಕ್ಷ ತೋರಿಸಿದೆ. ಅದರಲ್ಲಿ ಯಾರ್ಯಾರಿದ್ದಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅಂಡರ್ನಲ್ಲಿ ಯಾರ್ಯಾರು ಬಂದಿದ್ದಾರೆ ಇದರಲ್ಲೆಲ್ಲ ಅವ್ರನ್ನೂ ಸಹ ನಾವು ಹೆಸರು ಸಹಿತ ತೋರಿಸಿದ್ದೀವಿ. ಸಂಪೂರ್ಣ ನಿಷ್ಪಕ್ಷ ತನಿಖೆಯಾಗಿ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ನನ್ನ ಗುರಿ. ಮತ್ತು ಇಲ್ಲಿ ನಡೀತಾ ಇರುವಂತ ಈ ದುಂದು ವೆಚ್ಚ ನಿಲ್ಲಿಸ್ಬೇಕು.
ಸರ್, ನೀವು ಹೋಗಿ ಅವರಿಗೆ ಮನವಿ ಸಲ್ಲಿಸ್ತೀರಾ? ಎಷ್ಟು ದಿವಸ ಟೈಮ್ ಕೊಡ್ತೀರಾ ಇದ್ರ ಮೇಲೆ ಆಕ್ಷನ್ ತಗೊಳಕ್ಕೆ?
ಅದು ನಾವು ಸಮಯ ಕೊಡಕ್ ಆಗೋದಿಲ್ಲ.
ಮತ್ತೆ ನೀವು ಒಂದು ಪಕ್ಷವಾಗಿ, ನೀವೇನು ಆರ್ಗನೈಸೇಷನ್ ಯಾವ್ದು ಸಂಘ ಅಲ್ಲ, ನೀವು ಒಂದು ಪಕ್ಷ.
ಹೌದು ಹೌದು,
ಪಕ್ಷವಾಗಿ ಏನ್ ಪ್ರೊಟೆಸ್ಟ್ ಮಾಡೋಂಥದ್ದು ಏನಾದ್ರು ಇರುತ್ತೋ ಅಲ್ಲ, ಬರೀ ಲೆಟರ್ ಕೊಟ್ಟು ಬರೋದು ಅಷ್ಟೇ ಪೋಸ್ಟ್ ಕೆಲಸ ಮಾಡಿದ್ರೆ?
ಇಲ್ಲ ಇಲ್ಲ, ಅದು ಹೇಳ್ತೀನಿ. ನಾವು ಈಗ ನಾಳೆ ದಿವಸ ನಾವು ನ್ಯಾಯಾಲಯಕ್ಕೆ ಹೋಗ್ತೀನಿ ಅಂತ ಅಂದಾಗ ಕೇಳ್ತಾರೆ, ಮೊದಲೆಲ್ಲಾರು ಕೊಟ್ಟಿದ್ರಂತ, ತಾವೇನು ಇವಾಗ ಕೇಳಿದ್ರು ಅದೇ ರೀತಿ ನ್ಯಾಯಾಲಯ ಕೇಳ್ತದೆ.
ಸರ್, ನಾನು ಆ ವ್ಯವಸ್ಥೆ ಬಗ್ಗೆ ಮಾತಾಡಿಲ್ಲ.
ಹಾಗಾಗಿ ಅಲ್ಲಲ್ಲ, ಹಾಗಾಗಿ ನಾವು ಏನು ನಮ್ಮ ಅಜೆಂಡಾ ಒಂದೇ ಸರ್, ಎಲ್ಲೋ ಬಂದು ನಾವು ರಸ್ತೆ ತಡೆ ಮಾಡ್ತೀವಿ, ಅಲ್ಲೆಲ್ಲ ಪ್ರತಿಭಟನೆ ಮಾಡ್ತೀವಿ ಅನ್ನೋದಕ್ಕಿಂತ ಲೋಕಾಯುಕ್ತ ಮತ್ತು ಸರ್ಕಾರದ ಮೊರೆ ಹೋಗ್ತೀವಿ.
ನೀವು ರಾಜಕೀಯ ಪಕ್ಷ.
ಏನು ಇರೋಂಥ ಸಮಯಾವಕಾಶದಲ್ಲಿ ಅವ್ರು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ನ್ಯಾಯಾಲಯದ ಮೊರೆ ಹೋಗಿ ಹೋಗ್ತೀವಿ.
ಸರ್, ಇದನ್ನ ವಿರೋಧ ಪಕ್ಷ ಆಡಳಿತ ವಿರೋಧ ಪಕ್ಷದವ್ರ ಜೊತೆ ನೀವು ಕೈ ಜೋಡಿಸ್ಬೋದಲ್ಲ ಸರ್, ಬೇಗ ಇದಾಗುತ್ತೆ.
ಈ ಸುದ್ದಿ ತಿಳ್ಕೊಂಡು ವಿರೋಧ ಪಕ್ಷದವ್ರು ಆಹ್ವಾನ ಕೊಟ್ಟರೆ ನಾವು ಅವರಿಂದ ತೋರಿಸ್ತೀವಿ, ಏನೇನಿದೆ ದಾಖಲೆಗಳನ್ನ ಮಾಡಿ ಅಂತ ಅವ್ರಿಗೂ ನಾವು ಹೇಳಿದ್ವಿ.
ಸರ್, ನೀವು ಇನಿಷಿಯೇಟ್ ಇಟ್ಟಿರೋದು ನೀವೇ ಅಲ್ಲಿ ಹೋಗ್ಬೇಕು, ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾರೆ. ಅದು ಬಿಟ್ಟಾಕಿ ಸರ್, ಆ ಆಪ್ಷನ್ ನಾವು ಬಂದಿಲ್ಲ ಸರ್.
ನಾವು
ಈಗ ನೀವು ರಾಜಕೀಯ ಪಕ್ಷ ರಾಜಕೀಯವಾಗಿ ಹೋರಾಡ್ತಿರೋ ಅಥವಾ ಕಾನೂನು ರೀತಿಯ ಹೋರಾಟ ಹೋರಾಡ್ತಿರೋ?
ಇಲ್ಲ, ಖಂಡಿತ ರಾಜಕೀಯ ಮತ್ತು ಕಾನೂನು. ನೀವು ಕೇಳಿದ್ರಿ ವಿರೋಧ ಪಕ್ಷದವ್ರನ್ನ ಹೋಗಿ ನೋಡಿ ಅಂತ.
ಇಲ್ಲ ಇಲ್ಲ ಇಲ್ಲ, ನೋಡಿ ಇಲ್ವೇ ಅಂತ ಕೇಳಿ.
ಅಲ್ಲ, ನಾನು ಹೋಗ್ತೀರಾ, ಅವ್ರ ಹತ್ರ ಸಪೋರ್ಟ್ ತಗೋತೀರಾ ಅಂತಂದ್ರಿ ಅಲ್ವಾ?
ಹೋಗಿ ಅಂತ ಹೇಳಿಲ್ಲ ನಾವು.
ಅವಶ್ಯಕತೆ.
ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಭ್ರಷ್ಟಾಚಾರ ಎಷ್ಟು ವ್ಯಾಪಕವಾಗಿದೆ ಅಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇವತ್ತು ನಡೀತಿರೋದು. ನೀನು ಹೊಡೆದ್ರೆ ನಾನು ಅರ್ಥ ಮಾಡ್ತೀನಿ ಅನ್ನೋಂಥದ್ದು. ಇದು ನಾವು ನಿಮ್ಗೇನು ತೋರಿಸ್ಬೇಕಾಗಿಲ್ಲ. ನಾವು ಒಂದು ಬಹಳ ಚಿಕ್ಕಂದಿನಿಂದ ಮಾಧ್ಯಮಗಳನ್ನ ನೋಡ್ಕೊಂಡ್ ಬಂದಿರೋ ಅಪಾರವಾದಂತಹ ಗೌರವ ನಮಗೆ ಮಾಧ್ಯಮಗಳ ಬಗ್ಗೆ ಇದೆ. ಇವತ್ತೇನಾದ್ರೂ ದೇಶ ಉಳಿದಿದೆ ಅನ್ನೋದಕ್ಕೆ ಕಾರಣ ಮಾಧ್ಯಮ. ಇವತ್ತು ಆ ರೀತಿ ಆಗ್ತದೆ. ನ್ಯಾಯಾಲಯಕ್ಕೆ ಹೋಗ್ತೀವಿ.
ದಿಗ್ವಿಜಯ ಭಾರತೀಯ ಪಕ್ಷ ಒಬ್ಬರೇ ನಿಂತು ನೀವು ಇದನ್ನ ಹೋರಾಡ್ತೀರಾ?
ಖಂಡಿತ ಸರ್.
ಎಷ್ಟು ಜನ ಮೆಂಬರ್ಸ್ ಇದ್ದೀರಾ ಸರ್ ನಿಮ್ಮ ಪಕ್ಷದಲ್ಲಿ?
ಕಡಿಮೆನೆ ಸರ್, ಜನ ಬರ್ಬೇಕಲ್ಲ ಸರ್. ಜನ ಇವತ್ತೆಲ್ಲ ಒಂದು 500 ಜನ ಇದ್ದೀವಿ ಸರ್.
ಸರ್, ಕಡಿಮೆ ಅಂದ್ರೆ ಹಂಗ ಅನ್ಬೇಡಿ ಸರ್. ಎಲ್ಲಿ ಸರ್? ಬ್ಯಾಂಗ್ಳೂರಲ್ಲ, ಕರ್ನಾಟಕದಲ್ಲಿ?
ಬೇರೆ ಬೇರೆ ಕಡೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಬೆಂಗಳೂರು, ಇದು ವಿಜಯಪುರ, ತಾಳಿಕೋಟೆ, ಎಲ್ಲ ಕಡೆ ಇದ್ದೀವಿ ಸರ್.
ಸೊ ನಿಮ್ಮ ಮುಂದಿನ ನಡೆ ಒಂದ್ಸಲ ಹೇಳ್ಬಿಡಿ ಸರ್.
ಭ್ರಷ್ಟಾಚಾರದ ವಿರುದ್ಧದ ಹೋರಾಟಗಳು ಸರ್ ಮುಂದಿನ ನಡೆ. ಈ ವಿಚಾರದಲ್ಲಿ ಕೇಳ್ತಿದ್ದೀರಾ? ನ್ಯಾಯಾಲಯಕ್ಕೆ ಹೋಗ್ತೀವಿ ಸರ್. ಫಸ್ಟು ಏನು ಈಗ ಮುಂದಿನ ವಾರ ಲೋಕಾಯುಕ್ತಕ್ಕೆ ಸಲ್ಲಿಸ್ತೀವಿ. ಸಾಧ್ಯವಾದ್ರೆ ಮುಖ್ಯ ಕಾರ್ಯದರ್ಶಿಗಳಿಗೂ ಕೊಡ್ತೀವಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ. ಏನಾಗ್ತದೆ, ಒಂದು 15 ದಿನ, ಒಂದು 30 ದಿನ ಟೈಮ್ ತಗೊಂಡು ನೋಡ್ತೀವಿ. ಯಾಕಂದ್ರೆ ಸಮಯ ಕಾಲಾವಕಾಶ ಕೊಡಬೇಕು. ನಂತರ ನಾವು ನ್ಯಾಯಾಲಯಕ್ಕೆ ಹೋಗ್ತೀವಿ.
ನಿಮ್ಮ ಲೆಟರ್ ಕಾಲಾವಕಾಶ ಮೆನ್ಷನ್ ಮಾಡ್ತೀರಾ?
ಅದು ಕಾಮನ್ ಆಗಿ ಇದ್ದೇ ಇರ್ತದೆ ಸರ್. ಇವತ್ತು ಕೊಟ್ಟು ನಾಳೆ ನಾವು ಮಾಡಲ್ಲ.
ಇಷ್ಟು ದಿವಸ ಒಳಗೆ ನೀವು ಮಾಡಬೇಕು ಅಂತ.
ಅದು ಏನದು, ಯಾವ ರೀತಿ ಹೇಳ್ಬೇಕು ನಾನು ಅದನ್ನು?
ಸರ್, ಹಿಟ್ ಅಂಡ್ ರನ್ ಕೇಸ್ ಇರಬಾರ್ದು.
ಇಲ್ಲ, ಮಾಡ್ತೀವಿ, ಹಲವಾರು ಮಾಡಿದ್ದೀನಿ.
ಏನೋ ನಾವು ಕೇಳ್ಕೊಂಡಿವಿ
ನಾವು ಪತ್ರಿಕಾಗೋಷ್ಠಿ ಕರೆದಿದ್ದು ಬಂದಿರೋದು ಇವತ್ತೇ ಇರ್ಬೋದು ಸರ್.
ಕೂಡಲೇ ಅಂತ ನಾವು ನಮ್ಮ ಮನವಿನಲ್ಲಿ ಕೂಡಲೇ, ನಾವು ನಮ್ಮ ಮನವಿಯಲ್ಲಿ ಹೇಳಿದೀವಿ, ಕೂಡಲೇ ಕೂಡಲೇ ಅಂತ ಹೇಳ್ಬಿಟ್ಟಿದ್ದೀವಿ ನಾವು.
ದಿಗ್ವಿಜಯ ಅಂತ ಹಾಕಿದ್ದೀರಾ. ಕೂಡಲೇ ಕೂಡಲೇ ಅಂದ್ರೆ 15 ದಿವಸ ಒಳಗೆ, 15 ದಿವಸ ಒಳಗೆ.
ಕೂಡಲೇ ಅಂತ ತುರ್ತು ವಾರ ಆಗುತ್ತೆ. ನಿಮ್ಗೆ ಗೊತ್ತಲ್ಲ ಸರ್ಕಾರದ ದಿನಗಳು, ಕೆಲಸದ ದಿನಗಳು ಹೆಂಗಿರ್ತದ ಆ ರೀತಿನಲ್ಲಿ. ಸಂದರ್ಭ ಬಂದ್ರೆ ನಾಳೆನೇ ಇದ್ರ ಬಗ್ಗೆ ಸಿಎಂ ಗಮನ ಕೊಟ್ಬಿಟ್ರೆ, ಪತ್ರಿಕಾಗೋಷ್ಠಿನಲ್ಲಿ ಬಂತು ಈ ವಿಚಾರ ಅನ್ನೋದು ಅವ್ರ ಗಮನಕ್ಕೆ ಹೋದ್ರೆ, ಗುಪ್ತಚರ ತಿಳಿಸಿದ್ರೆ, ಇದ್ರ ಬಗ್ಗೆ ತನಿಖೆ ಆಗಲಿ ಅಂತ ನಾಳೆನೇ ಆದೇಶ ಮಾಡ್ಬೋದು ಯಾರು.
ಆಗ್ಬೋದು.